Ko Ko T V.
ನಮಸ್ಕಾರ ರವಿ, ನೀವು ಒಂದು ಬಾರಿ ನನಗೆ ಹುಲಿಯ ಬಗ್ಗೆ ಮಾತನಾಡಿದ್ದೀರ. ಇಂದು ಅದರ ಬಗ್ಗೆ ಇನ್ನಷ್ಟು ತಿಳಿದುಕೊಳ್ಳಲು ಅವಕಾಶ ಸಿಕ್ಕಿದೆ.
ಹೌದು ಕುಮಾರ. ಹುಲಿ ಒಂದು ದೊಡ್ಡ ಮತ್ತು ಶಕ್ತಿಶಾಲಿ ಕಾಡುಜೀವಿ. ಈ ಹುಲಿಗಳು ಭಾರತ ದೇಶದ ರಾಷ್ಟ್ರೀಯ ಪ್ರಾಣಿಯೂ ಹೌದು. ಅವುಗಳ ಜೀವನ ಶೈಲಿ ನಿಮಗೆ ಗೊತ್ತೇ?
ಕೆಲವು ಮಾಹಿತಿ ಇದೆ. ಅವು ದಟ್ಟ ಕಾಡಿನಲ್ಲಿ ಉಳಿದು ತಮ್ಮ ಆಹಾರದಿಗಾಗಿ ಬೇಟೆ ಹೊಡೆದು ಜೀವಿಸುತ್ತವೆ ಎಂದು ತಿಳಿದಿದೆ. ಆಹಾರವು ಯಾವ ರೀತಿ ಸಿಗುತ್ತದೆ ಎಂಬುದರ ಮೇಲೆ ಅವುಗಳ ಜೀವನ ಶೈಲಿ ಅವಲಂಬಿತವಾಗಿರುತ್ತದೆ.
ಸರಿಯಾದ ಮಾಹಿತಿ. ಹುಲಿಗಳು ಬೇಟೆಗಾಗಿ ಸಣ್ಣ ಪ್ರಾಣಿಗಳನ್ನು ಮಾತ್ರವಲ್ಲ, ತಾವು ಹಿಡಿಯಬಹುದಾದ ದೊಡ್ಡ ಪ್ರಾಣಿಗಳನ್ನು ಬೇಟೆಯಾಡುತ್ತವೆ. ಅವುಗಳ ಬೇಟೆಯಾಡುವ ಸಾಮರ್ಥ್ಯ ಮತ್ತು ಆತ್ಮವಿಶ್ವಾಸ ಅತ್ಯುತ್ತಮವಾಗಿದೆ. ಹುಲಿಗಳು ಒಂಟಿಯಾಗಿ ಜೀವಿಸುತ್ತವೆ, ಆದರೆ ಸುರಕ್ಷಿತ ಪ್ರದೇಶಗಳಲ್ಲಿ ಉಳಿಯುತ್ತವೆ.
ವಾವ್, ನಿಜವಾಗಿಯೂ ಅದ್ಭುತ ಜೀವಿ. ಆದರೆ ನಮ್ಮ ದೇಶದ ಹುಲಿಗಳ ಸಂಖ್ಯೆ ಕಡಿಮೆಯಾಗುತ್ತಿದೆಯೆಂದು ನೋವು ಉಂಟಾಗಿದೆ.
ಇದಕ್ಕೆ ಕಾರಣವಾಗಿ ಮನುಷ್ಯರು ಅತಿಯಾದ ಅರಣ್ಯನಾಶ ಮಾಡುವುದು ಮತ್ತು ಬೇಟೆಯಾಡುವುದು ಮುಖ್ಯ ಕಾರಣಗಳು. ಆದುದರಿಂದ ಹುಲಿಗಳು ರಕ್ಷಣೆ ಪಡೆಯುವುದು ಅಗತ್ಯವಾಗಿದೆ. ಅವುಗಳನ್ನು ಉಳಿಸಲು ನಾವು ಸಹಾಯ ಮಾಡುವುದು ನಮ್ಮ ಜವಾಬ್ದಾರಿ.
ಹೌದು ರವಿ, ಈಗ ಹುಲಿಗಳನ್ನು ರಕ್ಷಿಸಲು ಹಲವಾರು ಪ್ರಯತ್ನಗಳನ್ನು ಮಾಡಲಾಗುತ್ತಿದೆ, ಅಲ್ಲವೇ?
ಹೌದು, ಹುಲಿ ಸಂರಕ್ಷಣಾ ಯೋಜನೆ, ರಾಷ್ಟ್ರೀಯ ಉದ್ಯಾನಗಳ ಸ್ಥಾಪನೆ ಮುಂತಾದವುಗಳ ಮೂಲಕ ಹುಲಿಗಳ ಸಂಖ್ಯೆಯನ್ನು ಹೆಚ್ಚಿಸಲು ಪ್ರಯತ್ನಿಸುತ್ತಿದ್ದಾರೆ. ಇದನ್ನು ನಿರ್ಲಕ್ಷಿಸದೆ ನಾವು ಪ್ರತಿಯೊಬ್ಬರೂ ಹುಲಿಗಳ ವಾಸಸ್ಥಳವನ್ನು ಗೌರವಿಸಿ, ಸಂರಕ್ಷಿಸಿ, ಸುರಕ್ಷಿತವಾಗಿ ಬದುಕಲು ಸಹಾಯ ಮಾಡಬೇಕು.
ಪ್ರತಿಯೊಂದು ಪ್ರಾಣಿಯೂ ಮುಖ್ಯ. ಹುಲಿಗಳು ಪ್ರಕೃತಿಯ ಬಹುಮುಖ್ಯ ಭಾಗವಾದ್ದರಿಂದ ಅವುಗಳನ್ನು ಉಳಿಸುವುದು ನಮ್ಮ ಪರಿಸರದ ಆರೋಗ್ಯಕ್ಕಾಗಿ ಅಗತ್ಯವಾಗಿದೆ.
ಸರಿ ಹೇಳಿದೀಯ ಕುಮಾರ. ಹುಲಿಗಳ ಜೀವನ ಶೈಲಿ ಸುಂದರ ಮತ್ತು ಅದ್ಭುತವಾಗಿದೆ.